ಬಾಗಲಕೋಟ ಜಿಲ್ಲಾದ್ಯಂತ ಸಾರಿಗೆ ನೌಕರರು ಕೆಲಸಕ್ಕೆ ಗೈರು, ಪ್ರಯಾಣಿಕರ ಪರದಾಟ. ರಾಜ್ಯಾದ್ಯಂತ ಪ್ರಾರಂಭವಾಗಿರುವ ಕರ್ನಾಟಕ ರಸ್ತೆ ಸಾರಿಗೆ ನಿಗಮವೂ ಸೇರಿದಂತೆ ಇನ್ನುಳಿದ ನಾಲ್ಕು ವಿಭಾಗಗಳ ಸಿಬ್ಬಂದಿಗಳು ಮುಷ್ಕರದ ಸಲುವಾಗಿ ನೌಕರರು ಗೈರು ಹಾಜರಾಗುವ ಮೂಲಕ ತಮ್ಮ ಪ್ರತಿಭಟನೆಯನ್ನು ರಾಜ್ಯಾದ್ಯಂತ ಮಾಡುತ್ತಿದ್ದು, ಬಾಗಲಕೋಟೆ ಜಿಲ್ಲೆ ಮತ್ತು ತಾಲೂಕು ಕೇಂದ್ರಗಳಲ್ಲಿ ಕೆಲವೊಂದು ಮಾರ್ಗಗಳ ಬಸ್ಗಳನ್ನು ಬಿಟ್ಟು ಬಹುತೇಕ ಗ್ರಾಮಗಳ ಹಾಗೂ ದೂರ ದೂರಿನ ಕರ್ತವ್ಯಕ್ಕೆ ನಿಯೋಜಿಸಿದ್ದ ಸಿಬ್ಬಂದಿಗಳು ಗೈರು ಹಾಜರಾಗಿದ್ದು ಕಂಡುಬಂದಿತ್ತು. ಆಯಾ ತಾಲೂಕುಗಳ ಕೇಂದ್ರ ಅಧಿಕಾರಿಗಳು ಮಾತ್ರ ಕರ್ತವ್ಯ ನಿರ್ವಹಣೆಯಲ್ಲಿ ಕಂಡುಬಂದಿದ್ದು, ದೂರ ದೂರುಗಳ ಪ್ರಯಾಣಿಕರಿಗೆ ತೊಂದರೆಯನ್ನು ಉಂಟು ಮಾಡಿದ್ದು, ಬಾಗಲಕೋಟೆ ಜಿಲ್ಲೆ ಹಾಗೂ ಪ್ರವಾಸಿ ತಾಣಗಳಿಗೆ ಬಂದಂತಹ ಪರವೂರಿನ ಪ್ರಯಾಣಿಕರಿಗೆ ಹಾಗೂ ಪ್ರವಾಸಿಗರಿಗೆ ಬಹಳ ತೊಂದರೆಯಾಗಿ ಪ್ರಯಾಣಿಕರು ಪರದಾಡುವ ಸ್ಥಿತಿ ಇತ್ತು. ಗದಗ ಜಿಲ್ಲೆಯ ಕೌಜಲಗಿ ಗ್ರಾಮದ ಹಾಸ್ಯ ಕಲಾವಿದ ವೀರಣ್ಣ ಹುಗಾರ ಬಾದಾಮಿ ಬಸ್ ನಿಲ್ದಾಣದಲ್ಲಿ ಭೇಟಿಯಾಗಿದ್ದು, ತಮ್ಮ ಅಭಿಪ್ರಾಯವನ್ನು ನಮ್ಮ ವಾಹಿನಿಯೊಂದಿಗೆ ಹಂಚಿಕೊಂಡಿದ್ದಾರೆ. ಬಹುತೇಕ ಪ್ರಯಾಣಿಕರು ಸಾರಿಗೆ ನೌಕರರ ಪರವಾಗಿ ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡಿದ್ದು, ಎಂಎಲ್ಎಗಳು ತಮ್ಮ ಪಗಾರವನ್ನು ಕೇವಲ ಎರಡೇ ಸೆಕೆಂಡ್ನಲ್ಲಿ ಹೆಚ್ಚು ಮಾಡಿಕೊಂಡು ತಮ್ಮ ಕೈ ಕೆಳಗೆ ದುಡಿಯುತ್ತಿರುವ ಕಾರ್ಮಿಕರಿಗೆ ಅನ್ಯಾಯವನ್ನು ಮಾಡುತ್ತಿರುವುದನ್ನು ತೀವ್ರವಾಗಿ ಖಂಡಿಸಿ ಸರ್ಕಾರಕ್ಕೆ ಹಿಡಿಶಾಪ ಹಾಕುತ್ತಿರುವುದು ಕಂಡುಬಂತು. ವರದಿ ಅರುಣಕುಮಾರ ಮುಚ್ಚಖಂಡಿಮಠ, ಬಾಗಲಕೋಟೆ.
ಈಗಾಗಲೇ ಕೆ ಎಸ್ ಆರ್ ಟಿ ಸಿಯ ಸಿಬ್ಬಂದಿ ವರ್ಗದವರು ಧರಣಿಯನ್ನು ನಡೆಸಬೇಕಂತ ಐದನೇ ತಾರೀಕಿನಂದು, ಅಂದರೆ ಇವತ್ತು ಧರಣಿ ನಡೆಸ್ಬೇಕಂತ ಎಲ್ಲರೂ ಕೂಡ ಬೆಂಗಳೂರು ಬೆಂಗಳೂರಿಗೆ ಹೋದ ಕಾರಣದಿಂದ ಈ ಒಂದು ಧರಣಿ ನಡೀತಾ ಇದೆ. ಆದರೂ ಕೂಡ ಇಲ್ಲಿ ಸಾಕಷ್ಟು ಬಸ್ಸುಗಳು ಪ್ರಾರಂಭ ಇದ್ದರೂ ಕೂಡ ಸಾಕಷ್ಟು ಸಾರ್ವಜನಿಕರಿಗೆ ತೊಂದರೆಯಾಗುತ್ತಿರುವುದನ್ನು ಮನಗಂಡು ನಮ್ಮ ಜೊತೆ ವೀರಣ್ಣ ಹೂಗಾರ್ ಅವರು ಮಾತಾಡ್ತಾರೆ, ಹೇಳ್ತಾರೆ. K S R T C ಸಿಬ್ಬಂದಿ ವರ್ಗದವರು ಕೂಡ ಕಳೆದ ನಾಲ್ಕು ವರ್ಷಗಳಿಂದ ಏನು ಸರ್ಕಾರ ನಿಗದಿಪಡಿಸಿದಂತಹ ವೇತನವನ್ನು ಜಾರಿ ಮಾಡಿ ಅವರಿಗೂ ಕೂಡ ಸಹಾಯ ಮಾಡಿರಿ ಅಂತ ಸರ್ಕಾರದವರಲ್ಲಿ ಬಿನ್ನವಿಸಿಕೊಂಡ್ರು. ಅರುಣ್ ಕುಮಾರ್ ಮುಚ್ಕಂಡಿಮಠ್.
ಮಂಡಿ ಮಾಸಿದೊಡೆ ಮಹಾಮಜ್ಜಲ ಮಾಡುವರು, ವಸ್ತ್ರ ಮಾಸಿದೊಡೆ ಮಡಿವಾಳಗಿಕ್ಕುವರು. ಇಂಥ ನನ್ನ ಬಸ್ಸಿನ ಸ್ಟಾಪಿನ ಮಂದಿ, ಕಂಡಕ್ಟರ್ ಮಂದಿ, ಡ್ರೈವರ್ಗಳ ಮಂದಿಗೆ ಪೇಮೆಂಟ್ ಹೆಚ್ಚು ಮಾಡಂತ ಯಾಕೆ ಅವರು ಇಷ್ಟು ನಿಮಗೆ ವರ್ಧನೆ ಕೊಡ್ತಾರಂತಂದ್ರೆ, ಅವ್ರಿಗೆ ಮಕ್ಕಳಿಗೆ ವಿದ್ಯೆ ಕಲ್ಸಾಕ, ಹೆಂಡ್ರಿಗೆ ತಂದು ಹಾಕಕ್ಕ, ಅವ್ರಿಗೆ ಈ ನೌಕರಿನ ಬ್ಯಾಡ ಅಂತ ಹೆಂಡ್ರು ಬೇಕತ್ತಾರಂತ ಅದಕ್ಕೆ ಅವ್ರ ನಿಗ್ರಕ್ಕೆ ಅವ್ರು ಈಗ ಸ್ಟ್ರೈಕ್ ಇಟ್ಟಿದ್ದಾರೆ. ಬಂಧುಗಳೇ, ಹೆಣ್ಮಕ್ಕಳಿಗೆ ಸಿದ್ದರಾಮಯ್ಯ ಮಾಡಿದ ಕರೆ ಆಧಾರ್ ಕಾರ್ಡ್ ತೆಗೀರಿ, ಆಧಾರ್ ಕಾರ್ಡ್ ತೆಗೀರಿ ಅಂತ ಈಟ ಕಂಡಕ್ಟರ್ ಅಂದ್ರೆ ಕಂಡಕ್ಟರ್ ಬಡಿಯಾಕೆ ಹೋಗಿದ್ರಿ. ಈಗ ಅಂಥ ಜನ ಜಾಸ್ತಿ ಆಗ್ಯಾರ. ಮಾತಿನೊಳಗೆ ತಪ್ಪು ತಿಳ್ಕೊಂತಾರ. ಆಧಾರ್ ಕಾರ್ಡ್ ತೆಗಿಯಂದಿದ್ದು ಏನು ತಪ್ಪು ನೋಡ್ರಿ.
ಹಾಂ.
ಅದಕ್ಕೆ ಹೆಣ್ಮಕ್ಳು ಜಗಳಕ್ಕೆ ಬಂದು ಹಿಂಗೆ ಮಾಡ್ತಾರೆ. ಅದಕ್ಕೆ ಕಂಡಕ್ಟರ್ಗೆ ಈ ನೌಕರಿ ನಾವು ಅಲ್ಲಿ ಅಂತ ಅವ್ರು ಬೇಜಾರು ಅನಿಸ್ಬಿಟ್ಟೈತಿ ಬಂಧುಗಳೇ. ಯಾವಾಗಲಿ ಡ್ರೈವರ್ಗಳಿಗೆ ಕಂಡಕ್ಟರ್ಗೆ ಯಾವ್ದಾರ ಒಂದು ಅಡ್ಡ ಬಂದ್ರೆ ಡ್ರೈವರ್ನ ಚಿಂತೆ, ಯಾವ್ದಾರ ನಮ್ಮಂಥ ಟಿಕೆಟ್ ತೆಗಿಸ್ಲಿಕ್ರ ಕಂಡಕ್ಟರ್ನ ಚಿಂತೆ. ಸಾರ್ವಜನಿಕರು ಎಲ್ಲ ಸಾರ್ವಜನಿಕರು K S R T C ಬಸ್ಸಿನ ಡ್ರೈವರ್ಗಳಿಗೆ ಕಂಡಕ್ಟರ್ಗೆ ಸಹಾಯ ಮಾಡ್ರಿ ಅಂದ್ರೆ ನಿಮಗೆಲ್ಲರನ್ನ ಅವ್ರು ನೆನೆಸಿ ಒಂದು ಸ್ವಲ್ಪ ಪ್ರಸಾದ ಊಟ ಮಾಡ್ತಾರ. ಅದಕ್ಕೆ ನೀವು ಎಲ್ಲರಿಗೆ ಅವ್ರ ಮನೆ ಮಕ್ಕಳಾಗಿ ನಡ್ಕೊತಾರ, ಚಿರಋಣಿಯಾಗಿ. ಎಲ್ಲರೂ ಬಸ್ ಹತ್ತಿದ್ರೆ ಅವ್ರ ಎಲ್ಲರದು ಜೀವನ ಅವ್ರ ಕೈಯಾಗಿರ್ತೈತಿ. ಅದಕ್ಕೆ ಅವ್ರ ಕಷ್ಟ ಭಾಳ ದೊಡ್ಡದು. ಅದನ್ನು ತಿಳ್ಕೊಂಡು ನೀವು ವಿಚಾರ ಮಾಡಿ ಜ್ಞಾನ ಇಟ್ಕೋರಿ. ಒಟ್ಟು ಹೇಳಿದ್ದು ತೆಂಗಿನಕಾಯಿ ಒಳಗೆ ಕೊಬ್ಬರಿ ಇರ್ಬೇಕಂತ, ಇದಕ್ಕೆ ಮೈ ಮೇಲೆ ಕೊಬ್ಬರಿ ಹಾಕುವಂತ ಬಂಧುಗಳೇ. ಲಕ್ಷ ಕೊಟ್ಟು ಅವ್ರ ಇಬ್ಬರಿಗೆ ಸಹಾಯ ಮಾಡ್ರಿ, ಕಂಡಕ್ಟರ್ಗೆ ಡ್ರೈವರಿಗೆ.